ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಮಾಡ್ತಾಯಿದ್ದೀನಿ ಎಣ್ಣಗಾಯಿ ಬದನೇಕಾಯಿ. ಅದು ತುಂಬ ಟೇಸ್ಟಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಮ್ಮ ಅಮ್ಮನ ರೆಸಿಪಿ. ಮೊದಲಿಗೆ ನಮಗೆ ಮುಳ್ಳಿರುವಂಥ ಬದನೇಕಾಯಿ ಬೇಕಾಗತ್ತೆ. ಈ ರೀತಿ ಬದನೇಕಾಯಿ ತೊಗೊಳ್ಳಿ. ಸ್ವಲ್ಪ ಹಸಿ ಕೊಬ್ಬರಿ ಬೇಕಾಗತ್ತೆ, ಶೇಂಗಾ ಪೌಡ್ರ್ ಬೇಕಾಗತ್ತೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಧನಿಯಾ ಪೌಡರು, ಸ್ವಲ್ಪ ಜೀರಿಗೆ, ಅರಿಶಿನ, ಉಪ್ಪು, ಬೆಲ್ಲ, ಸ್ವಲ್ಪ ಎಳ್ಳು, ಮತ್ತು ಇದು ನಾರ್ತ್ ಕರ್ನಾಟಕ ಸ್ಪೆಷಲ್ಲು ಮಸಾಲ ಖಾರ. ನೀವು ಮಸಾಲ ಖಾರ ತಗೊಳ್ಳಿಲ್ಲ ಅಂತಂದರೆ ಅಚ್ಚ ಖಾರ ಪೌಡ್ರು ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡು ಅದು ಕೂಡ ಪೌಡ್ರು ಯೂಸ್ ಮಾಡ್ಕೋಬಹುದು, ಅಥವಾ ಗರಂ ಮಸಾಲ ಪೌಡ್ರು ಯೂಸ್ ಮಾಡ್ಕೋಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದರೊಳಗೆ ಹಸಿ ಕೊಬ್ಬರಿ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ನಾವು ಒಗ್ಗರಣೆಗೂ ಕೂಡ ಜೀರಿಗೆ ಹಾಕ್ತಾಯಿದ್ದೀವಿ, ಅದಕ್ಕೆ ಇದರಲ್ಲಿ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಕೊಳ್ಳಿ, ಧನಿಯಾ ಪೌಡರು, ಅರಿಶಿನ. ಇದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕಿಬಿಟ್ಟು ರುಬ್ಕೊಳ್ಳಿ. ಆಮೇಲೆ ಶೇಂಗಾ ಪೌಡ್ರ್ ಹಾಕ್ಕೊಳ್ಳಿ, ಅದನ್ನು ಕೂಡ ರುಬ್ಕೊಳ್ಳಿ. ತುಂಬ ಪೇಸ್ಟ್ ಏನು ಮಾಡೋದು ಬೇಡ. ಈ ರೀತಿ ಬದನೆಕಾಯಿ ತೊಗೊಳ್ಳಿ, ತೊಳೆದ್ಬಿಟ್ಟು ಚೆನ್ನಾಗಿ ಒಂದು ಬದನೆಕಾಯಲ್ಲಿ ನಾಲ್ಕು ಹೋಳನ್ನು ಮಾಡ್ಕೊಳ್ಳಿ. ಆಮೇಲೆ ಬದನೆಕಾಯಿ ಟೇಸ್ಟ್ ಬರಲಿಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಕಲ್ಲುಪ್ಪನ್ನು ಒಂದೇ ಒಂದು ಅದರೊಳಗೆ ಹಾಕಬೇಕಾಗತ್ತೆ. ಹಾಕೋದ್ರಿಂದ ಏನಾಗತ್ತೆ, ನಾವು ಬದನೆಕಾಯಿ ತಿಂತೀವಿ, ಆಮೇಲೆ ದಂಟಿನ ತನಕನೂ ಉಪ್ಪಿನಂಶ ಹೋಗ್ಬಿಟ್ಟು ಬದನೆಕಾಯಿ ಇನ್ನೂ ರುಚಿಯಾಗಿ ಆಗತ್ತೆ. ಈ ರೀತಿ ನಾನು ಎಲ್ಲ ಬದನೆಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪನ್ನು ಹಾಕಿ ಇಟ್ಟಿದ್ದೀನಿ. ತುಂಬ ಹೊತ್ತು ಕಟ್ ಮಾಡಿ ಇಡಬೇಡಿ, ಇಲ್ಲ ಅಂತಂದರೆ ಬದನೆಕಾಯಿ ಕಪ್ಪಾಗತ್ತೆ. ನೀವು ಮೊದಲೇ ಕಟ್ ಮಾಡಿ ಉಪ್ಪಿನ ನೀರಲ್ಲಿ ನೆನೆಸ್ಬಿಟ್ಟು ಇಟ್ಕೋಬಹುದು. ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ನೆನೆಸ್ಕೊಳ್ಳಿ, ಅದರಿಂದ ಬದನೆಕಾಯಿ ಕಪ್ಪಗೆ ಆಗಲ್ಲ. ಒಂದು ಪ್ಲೇಟ್ ತಗೊಳ್ಳಿ, ಅದರೊಳಗೆ ನಾವು ರುಬ್ಬಿರುವಂತಹ ಮಸಾಲೆ ಹಾಕ್ಕೊಳ್ಳಿ, ಖಾರ ಪೌಡ್ರ್ ಹಾಕ್ಕೊಳ್ಳಿ. ಸ್ವಲ್ಪ ಎಳ್ಳನ್ನು ಮಿಕ್ಸಿ ಮಾಡಿಬಿಟ್ಟು ಶೇಂಗಾ ಪೌಡ್ರ್ ಮಾಡಬೇಕಾದ್ರೆ ಅದರಲ್ಲೇ ಮಾಡಿಕೊಂಡು ಇಟ್ಕೊಳ್ಳಿ. ನಾನು ಶೇಂಗಾ ಪೌಡ್ರ್ ಮಾಡಬೇಕಾದ್ರೆ ಎಳ್ಳು ಹಾಕಿಬಿಟ್ಟು ಮಿಕ್ಸಿ ಮಾಡಿದ್ದೆ. ಸ್ವಲ್ಪ ಇದರೊಳಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಬದನೆಕಾಯಿಗೆ ಎಣ್ಣೆ ಮತ್ತು ಉಪ್ಪು ಖಾರ ಇದ್ದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ಈ ರೀತಿ ಒಂದ್ಸಲ ಬದನೆಕಾಯಿ ಮಾಡಿತ್ತು ಅಂದರೆ ಪದೇ ಪದೇ ಈ ರೀತಿ ಬದನೆಕಾಯಿ ಮಾಡ್ತೀರಾ.
ಸ್ವಲ್ಪ ಮಿಶ್ರಣ ಗಟ್ಟಿಯಾಗಿಯೇ ಇರಲಿ, ತುಂಬ ಏನು ತೆಳು ಮಾಡೋಕ್ಕೆ ಹೋಗಬೇಡಿ. ರುಬ್ಬಬೇಕಾದ್ರೆ ಸ್ವಲ್ಪನೇ ನೀರು ಹಾಕಿಬಿಟ್ಟು ನೀವು ರುಬ್ಬಬೇಕಾಗತ್ತೆ. ಈ ರೀತಿ ಒಳಗಡೆ ಮಸಾಲೆ ಎಲ್ಲ ತುಂಬ್ಕೊಳ್ಳಿ. ಬೇಕಾದರೆ ಸ್ವಲ್ಪ ನೀವು ಟೊಮ್ಯಾಟೊ ಕೂಡ ಹಾಕೋಬೋದು, ಬಟ್ ಟೊಮ್ಯಾಟೊ ಟೇಸ್ಟು ಅದು ಬದನೆಕಾಯಿನೂ ಬೇರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಇದು ತುಂಬ ಹಳೆ ಕಾಲದ ಪದ್ಧತಿಯಲ್ಲಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಮ್ಮಮ್ಮ ಎಲ್ಲ ಬಾಳೆ ಎಲೆಯಲ್ಲಿ ಅಥವಾ ಅರಿಶಿಣದ ಎಲೆ ಇರುತ್ತಲ್ಲ, ಅದರಲ್ಲಿ ಸ್ಟೀಮ್ ಮಾಡ್ತಾಯಿದ್ರು. ಅರಿಶಿಣದ ಎಲೆಯಲ್ಲಿ ಸ್ಟೀಮ್ ಮಾಡೋದ್ರಿಂದ ರುಚಿಯಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮೊದಲೆಲ್ಲ ಅರಿಶಿಣ ಎಲೆ ಎಲ್ಲ ಶೇಖರಿಸಿ ಇಡ್ತಾಯಿದ್ರು ಒಣಗಿಸ್ಬಿಟ್ಟು. ಈ ರೀತಿ ಏನಾದರೂ ಕಡಬು ಅಥವಾ ಬದನೆಕಾಯಿ ಮಾಡಬೇಕಾದ್ರೆ ಅದರಲ್ಲಿ ಸ್ಟೀಮ್ ಮಾಡ್ತಾಯಿದ್ರು. ನಾನು ಎಲ್ಲ ಬದನೆಕಾಯಿನ ಈ ರೀತಿ ಸ್ಟಫ್ ಮಾಡ್ಕೊಂಡಿದ್ದೀನಿ. ಆ ಕಡೆಗೆ ನಾನು ಒಂದು ಇಡ್ಲಿ ಪಾತ್ರೆ ಇಟ್ಟಿದ್ದೀನಿ. ಅದರೊಳಗೆ ಒಂದು ಬೌಲ್ ಇಟ್ಟು ಒಂದು ಜರಡಿ ಇಟ್ಟು ಅದರಲ್ಲಿ ನಾನು ಬದನೆಕಾಯಿನ ಇಡ್ತಾಯಿದ್ದೀನಿ. ಬದನೆಕಾಯಿ ಇಡಬೇಕಾದ್ರೆ ಮಸಾಲೆ ತುಂಬಿರುವಂತಹ ಬದನೆಕಾಯಿನ ಮೇಲ್ಮುಖವಾಗಿ ಇಡಿ, ಇಲ್ಲ ಅಂತಂದರೆ ಮಸಾಲೆ ನೀರಿನಲ್ಲಿ ಇಳಿಯತ್ತೆ, ಟೇಸ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ನಿಧಾನವಾಗಿ ಇಡಿ, ಇಲ್ಲ ಅಂದರೆ ಇಲ್ಲೇ ನೀವು ಜರಡಿಯಲ್ಲಿ ಹಾಕಿಬಿಟ್ಟು ಆಮೇಲೆ ಕೂಡ ಇಡಬಹುದು. ನಾನು ಉಳಿದಿರುವಂಥ ಮಸಾಲೆ ಕೂಡ ಅದ್ರ ಮೇಲೇ ಇಡ್ತಾ ಇದ್ದೀನಿ. ಅಂದರೆ ಬದನೆಕಾಯಿ ಮೇಲೆ ಇಡಬೇಕು, ಜರಡಿ ಮೇಲೆ ಹಾಗೆ ಮಸಾಲೆ ಇಟ್ಟರೆ ನೀರೊಳಗೆ ಇಳಿಯತ್ತೆ. ಅದಕ್ಕೋಸ್ಕರ ಮುಚ್ಚಳನ ಮುಚ್ಚಿಬಿಟ್ಟು ಐದರಿಂದ ಎಂಟು ನಿಮಿಷದವರೆಗೆ ನಾವು ಕುದಿಸ್ಬೇಕಾಗತ್ತೆ. ಲೋ ಫ್ಲೇಮ್ ಇತ್ತು ಅಂದರೆ ಹತ್ತರಿಂದ ಹನ್ನೆರಡು ನಿಮಿಷವರೆಗೂ ನೀವು ಕುದಿಸ್ಬೇಕಾಗತ್ತೆ. ಬದನೆಕಾಯಿ ಎಳೆದಿತ್ತು ಅಂದರೆ ತುಂಬ ಹೊತ್ತು ಏನು ಕುದಿಸೋದು ಬೇಡ, ಬೇಗ ಬೇಯತ್ತೆ. ನಾನು ಈಗ ಒಗ್ಗರಣೆಗೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎಳ್ಳು, ಅಚ್ಕಾರ ಪೌಡ್ರು ಅಥವಾ ಮಸಾಲೆ ಪೌಡರು, ಅರಿಶಿನ, ಸ್ವಲ್ಪ ಉಪ್ಪು, ಸಾಸಿವೆ, ಜೀರಿಗೆ ಮತ್ತು ಎಣ್ಣೆ. ಇಲ್ಲಿ ನೋಡಿ, ನಾನು ಏಳು ನಿಮಿಷದವರೆಗೂ ಬೇಯಿಸಿದ್ದೆ, ಸಾಫ್ಟಾಗಿ ಬೆಂದಿದೆ. ತುಂಬ ಸಾಫ್ಟಾಗಿ ಬೇಯಿಸೋದೂ ಬೇಡ, ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ವ, ಅದಕ್ಕೋಸ್ಕರ. ಒಂದು ಕಡಾಯಿ ತೊಗೊಳ್ಳಿ, ಅದರೊಳಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಸಾಸಿವೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಈರುಳ್ಳಿ ಕೂಡ ನಾನು ಇಲ್ಲಿ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಜಾಸ್ತಿ ಇದ್ದರೆ ಟೇಸ್ಟು ಚೆನ್ನಾಗಿರತ್ತೆ. ಈರುಳ್ಳಿ ಫ್ರೈ ಮಾಡಬೇಕಾದ್ರೆ
ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ
ಬೇಗ ಫ್ರೈ ಆಗತ್ತೆ. ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ.
ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಪ್ಲೇನ್ ಖಾರದ ಪೌಡ್ರ್ ಹಾಕಿದ್ರೆ ಗರಂ ಮಸಾಲೆ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳಿ. ಆದಮೇಲೆ ನಾವು badanekai ಮಸಾಲ ಇತ್ತಲ್ಲ, ಆ ಮಸಾಲ ಉಳಿದಿರೋಂಥ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಬದನೆಕಾಯಿನ ಒಂದೊಂದಾಗಿ ಹಾಕಿ ಲೋ ಫ್ಲೇಮಲ್ಲೇ ಮಾಡಿ, ಯಾಕಂದರೆ ಮಸಾಲೆ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಎರಡು ನಿಮಿಷದವರೆಗೂ ಮಾತ್ರ ಫ್ರೈ ಮಾಡ್ಕೊಳ್ಳಿ ಇದನ್ನು. ಆಮೇಲೆ badanekai ಹಾಕ್ಕೊಳ್ಳಿ. ಎಣ್ಗಾಯಿಯಲ್ಲಿ ನೀರಿನ ಅಂಶ ಯಾವುದೇ ಹಾಕಲ್ಲ ನಾನು, ಆದರೆ ಇವತ್ತು ಒಂದು ಸ್ವಲ್ಪ ಸ್ವಲ್ಪನೇ ನಾನು ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಾದರೆ ಹುಣಸೆ ಹಣ್ಣು ರಸ ಕೂಡ ಹಾಕ್ಕೋಬೋದು, ಹುಳಿಗೆ ಇಷ್ಟ ಇತ್ತು ಅಂದರೆ. badanekai ಹಾಕಿದ ಮೇಲೆ ನಿಧಾನವಾಗಿ ಕಲಸಿ. ತುಂಬ ಕಲಸಿದ್ರೆ ಏನಾಗುತ್ತೆ, badanekai ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ನಿಧಾನವಾಗಿ ಇದನ್ನು ಮೂರರಿಂದ ನಾಲ್ಕು ನಿಮಿಷವರೆಗೂ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಈ ರೀತಿ ನೀವು badanekai ಮಾಡಿದ್ರೆ ಒಂದು ಸಲ ಪದೇ ಪದೇ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಎಣ್ಣಗಾಯಿ ಮಾಡೋದ್ರಿಂದ ನಾವು ಬಾಕ್ಸಿಗೆಲ್ಲ ಕಟ್ಕೊಂಡು ಹೋಗ್ತೀವಲ್ವ, ಆವಾಗ ಹಾಳಾಗಲ್ಲ, ಯಾಕಂದರೆ ನೀರಿನ ಅಂಶ ಇದಕ್ಕೆ ಇರಲ್ಲ. ನಾರ್ತ್ ಕರ್ನಾಟಕದಲ್ಲಿ ಅಂತೂ ಎಣ್ಣಗಾಯಿ ತುಂಬ ಫೇಮಸ್ಸು. ಎಲ್ಲ ಹಬ್ಬದಲ್ಲಿ ರೊಟ್ಟಿ ಮಾಡಿದ್ರೆ, ಹೋಳಿಗೆ ಮಾಡಿದ್ರೆ ಅಂತೂ badanekai ಇರಲೇಬೇಕಾಗತ್ತೆ. ನಾನು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಮಸಾಲೆ ರುಬ್ಬಿರುವಂಥ ನೀರಿತ್ತು, ಅದಕ್ಕೋಸ್ಕರ. ನೀವು ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ತಿದ್ರೆ ಈ ರೀತಿ ನೀರು ಹಾಕಬೇಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ನೋಡಬಹುದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಎಣ್ಣಗಾಯಿ ಪಲ್ಯ ರೆಡಿಯಾಗಿದೆ. ರೊಟ್ಟಿ ಜೊತೆ ಅನ್ನದ ಜೊತೆ ಸವಿಯಲು ಸಿದ್ಧ. Thanks for watching my video.